ಜೈ ಭೀಮ್ ಯುವ ಸಂಘದಿಂದ ರಾಷ್ಟ್ರಪತಿಗೆ ಮತ್ತು ಪ್ರಧಾನಮಂತ್ರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಮನವಿ ಕೊಡ್ತಾ ಇದ್ದೇವೆ. ಬಿಇಬಿ ಕಾಲೇಜಿನ ಕ್ಯಾಂಪಸ್ ಒಳಗಡೆ neha hiremath ಎಂಬ ವಿದ್ಯಾರ್ಥಿನಿಗೆ ಫಯಾಜ್ ಎಂಬ ಜಿಹಾದಿ ಮನಸ್ಥಿತಿಯುಳ್ಳ ವ್ಯಕ್ತಿ ಆಡು ಹಗಲಿನಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ 13 ಬಾರಿ ಚಾಕುವಿನಿಂದ ಚುಚ್ಚಿ ಚುಚ್ಚಿ ಕೊಲೆ ಮಾಡಿರುತ್ತಾನೆ. ಆದ್ದರಿಂದ ಹೆಣ್ಣೆತ್ತ ಪಾಲಕರಿಗೆ ಜಿಹಾದಿ ಮನಸ್ಥಿತಿಯುಳ್ಳ ಮತ್ತು ಅವ್ರನ್ನ ಫಯಾಜ್ಗೆ ಎನ್ಕೌಂಟರ್ ಮಾಡ್ಬೇಕಂತೇಳಿ ನಾವು ರಾಷ್ಟ್ರಪತಿಗಳಿಗೆ ಮನವಿ ಕೊಡಾತೀವಿ. ಇಂತಹ ವ್ಯಕ್ತಿಗಳು, ಜಿಹಾದಿ ಮನಸ್ಥಿತಿ ಇರುವಂತಹ ವ್ಯಕ್ತಿಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದ್ದಾರೆ. ಇವರನ್ನ ಆದಷ್ಟು ಬೇಗ ಉತ್ತರ ಪ್ರದೇಶದ ಸರ್ಕಾರದ ಮಾದರಿಯಲ್ಲಿ ಅವರನ್ನ ಎನ್ಕೌಂಟರ್ ಮಾಡ್ಬೇಕೆಂದು ಜೈ ಭೀಮ್ ಯುವ ಸಂಘಟನೆಯಿಂದ ಆಗ್ರಹ ಮಾಡ್ತಾ ಇದ್ದೇವೆ.
ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಏನು?
ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ ಉಗ್ರವಾದ ಹೋರಾಟಕ್ಕೆ ಜೈ ಭೀಮ್ ಯುವ ಸಂಘಟನೆ ಮುಂದಾಗ್ತೀವಿ.
ಸ್ತ್ರೀಯರು, ಅನಂತರ ಚಿಕ್ಕ ಚಿಕ್ಕ ಮಕ್ಕಳು, ಅನಂತರ ಮದುವೆ ಆಗಿರುವಂತ ಮಹಿಳೆಯರನ್ನು ಸಹ ಅವ್ರು ಬಿಡ್ತಾ ಇಲ್ಲ. ದಯವಿಟ್ಟು ನೀವು ಹೈದರಾಬಾದ್ ನಲ್ಲಿ ಲವ್ ಜಿಹಾದಕ್ಕೆ ಒಳಗಾಗಿರುವಂತಹ ಒಬ್ಬ ಯುವಕನನ್ನ ಯಾವ ತರ ಎನ್ಕೌಂಟರ್ ಮಾಡಿ ನೀವು ಅವ್ರನ್ನ ಕೊಲೆ ಮಾಡಿದ್ರು, ಅದೇ ತರದ ಕೆಲಸವನ್ನ ನೀವು ಹುಬ್ಳಿಗೂ ಬಂದು ಮಾಡಿದ್ರ ಬಹಳಷ್ಟು ನಮಗ್ ಖುಷಿ ಆಕ್ಕೇತಿ. ಆದ್ರೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಮಹಿಳೆಯರಿಗೆ ಯಾವುದೇ ತರದ ರಕ್ಷಣೆಯನ್ನ ಸಿಗ್ತಾ ಇಲ್ಲ. ಆ ರಕ್ಷಣೆಯನ್ನ ಸಿಗ್ಬೇಕಾದ್ರೆ ನಿಮ್ಮಂತ ಒಳ್ಳೆ ಪೊಲೀಸ್ ಕಮಿಷನರ್ಗಳು ನಮಗ್ ಬೇಕಾಗಿದ್ರೆ ಅದಕ್ಕೆ ದಯವಿಟ್ಟು ತಾವು ಹುಬ್ಳಿಗೆ ಬಂದು ಈ ತರದ ಕಾನೂನುಗಳನ್ನ ತಮ್ಮ ಕೈಯಲ್ಲಿ ತಗೋಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ.